ನಿನಗ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ. ನಿಂದ ನಿನಗ ತಿಳಿದಿಲ್ಲ, ಪರನಿಂದ ಮಾತ್ರ ಬಿಡಲಿಲ್ಲ. ಗುರು ಸೇವೆ ನೀ ಮಾಡಲಿಲ್ಲ, ಗುರು ಸೇವೆ ನೀ ಮಾಡಲಿಲ್ಲ, ಬರಿ ಗರ್ವದಿಂದ ನಡ ನಿಂದೆ.
ಅಂಕಲ್, ಈ ಮನೆ ಬಾಡಿಗೆಗೆ ಇದೆಯಾ? ಓನರ್ ಎಲ್ಲಿದ್ದಾರೆ?
ನಾ ಹೆಂಗ್ ಕಾಣ್ಸಾಕತ್ತ ನಿನ್ ಕಣ್ಣಿಗೆ?
ನೀವು ಉತ್ತರ ಕರ್ನಾಟಕದವೇನ್ರಿ?
ಹೌದಪ್ಪ, ಪಕ್ಕಾ ಉತ್ತರ ಕರ್ನಾಟಕದ ಜವಾರಿ ತಳಿ ನಾನು.
ನಾನು ಅಲ್ಲಿಂದ ಬಂದೀನ್ರಿ.
ಹ್ಮ್ ಇರವಲ್ಲಕ್ಕ ಏನ್ ಕಿಸದ್ ಗುಡ್ಡೆ ಯಾಕೆ ಬಂದಿ?
ಅದು ಮನಿ ಓನರ್ ಜೊತೆ ಮಾತಾಡ್ಬೇಕಾಗಿತ್ರಿ.
ನಾ ಹೆಂಗ್ ಕಾಣ್ಸತ್ತ ನಿನ್ ಕಣ್ಣಿಗೆ?
ನೀವು ಡ್ರೈವರ್ ಗತ್ಲೆ ಕಾಣಿಸ್ತೈತಿ.
ಹಲೋ ಮಿಸ್ಟರ್, ಈ ಗಾಡಿ ಡ್ರೈವರು ಓನರು, ಈ ಮನಿ ಡ್ರೈವರು ಓನರು ನಾನ.
ಓ ಹೌದೇನ್ರಿ?
ಹ್ಮ್
ಅದು ಹೊರಗೆ ಬೋರ್ಡ್ ಹಾಕಿರಲ್ಲ ಮನಿ ಬಾಡಿಗೆಗದು ಅಂತ.
ಹೌದು, ನಾನ ಹಾಕೀನಿ. ಏನೀಗ ಏನ್ ಮಾಡ್ತೀನಿ ನೀನು?
ನಾ ಓದ್ಲಿಕ್ಕತ್ತೀನ್ರಿ.
ಮದುವೆ ಆಗೈತಿ?
ಮದ್ವಿಯಾ?
ಹಾ,
ನೀವೇ ಮಾಡಿಸ್ಬೇಕ್ರಿ ಅದು.
ಅಂದ್ರ
ಅಂದ್ರ ಈ ಮನಿ ನೀವು ನಂಗೆ ಬಾಡಿಗೆ ಕೊಡ್ತೀರಲ್ಲ, ಓದಾದ್ಮೇಲೆ ಮದ್ವೆ ಮಾಡಿಸ್ರಿ ಅಂತ ಹೇಳಿಕ್ ಬಂದೆ ಅಷ್ಟೇ.
ಹ್ಮ್ ಅದು ಮನಿ ಕೊಟ್ಟ ಮ್ಯಾಗ ಇನ್ನು ನಾ ಎಲ್ಲ ವಿಚಾರ ಮಾಡಿಲ್ಲ, ಏನಿಲ್ಲ. ನಿನ್ನ ಹಣೆ ಬರ ಏನು, ನೀ ಯಾರು ಏನು ಗೊತ್ತಿಲ್ಲ ಅಂದ್ರೆ ಮನಿ ಕೊಟ್ಬಿಡ್ತಾರೆ. ಯಾ ಹುತ್ತದಾಗ ಯಾ ಹಾವು ಇರ್ತಾವಂತ ಯಾರಿಗ್ ಗೊತ್ತು?
ಏನ್ರಿ ಸರ, ನಮ್ ಭಾಗದವ್ರ ಆಗ್ಬಿಟ್ಟು ನೀವು ನಮ್ಗೆ ಸಪೋರ್ಟ್ ಮಾಡಿಲ್ಲ, ಹೆಲ್ಪ್ ಮಾಡಿಲ್ಲ ಅಂದ್ರ ನಾವ್ ಹೆಂಗ್ರಿ?
ನೋಡತಮ್ಮ, ನನ್ನ ಮನ್ಯಾಗ ಬಾಡಿಗೆ ಇರ್ಬೇಕಂತಂದ್ರ ಮದ್ವಿ ಮಾಡ್ಕೊಂಡ್ ಬರ್ಬೇಕು. ಮದ್ವಿ ಮಾಡ್ಕೊಂಡು ಬಾ, ಅವಾಗ ನಾನು ನಿನಗೆ ಮನಿ ಬಾಡಿಗೆ ಕೊಡ್ತೇನೆ.
ಮದ್ವಿ ರೀ?
ಹ್ಮ್
ಓದೋ ವಯಸ್ಸಾಗ ಯಾರ್ರೀ ಮದ್ವೆ ಮಾಡ್ಕೋತಾರ?
ಯಾಕ ಮದ್ವಿ ಮಾಡ್ಕೊಂಡು ಯಾರು ಓದ್ಬೇಡ ಅಂತ ಹೇಳ್ಯಾರ ನಿನಗೆ?
ಮತ್ ಸಂಸಾರ ಹೆಂಗ್ರಿ ನಡ್ಸೋದು?
ಹ್ಮ್ ನೀ ಸಾಲಿಗೆ ಹೋದ ನಾ ನೋಡ್ಕೋತಿರ್ತೇನೆ ತಗೋ.
ಏನ್ರಿ ಜಾಸ್ತಿ ಮಾಡೈತೀರೇನ್ರಿ?
ಗೊತ್ತಾತಿಲ್ಲ, ಈಗ ಜಾಗ ಖಾಲಿ ಮಾಡಿ.
ಅಲ್ರಿ ಸರ್, ನೀವೇ ಹಿಂಗ್ ಮಾಡ್ಯಾರ ಹೆಂಗ? ನಾವ್ ಹಳ್ಳಿಯವರು ಸಿಟಿಗ್ ಬಂದ್ ಓದೋದ್ ಬ್ಯಾಡೇನ್ರಿ? ಹಳ್ಳ್ಯಾಗ ಸಾಯ್ಬೇಕೇನ್ರಿ? ನೋಡ್ರಿ ಸರ, ದಯವಿಟ್ಟು ಕೈ ಮುಗಿದ್ ಕೇಳ್ಕೊತೀನಿ, ರೂಮ್ ಕೊಟ್ಟಿ ಪುಣ್ಯ ಕಟ್ಕೋರಿ.
ಛೇ, ಸೆಂಟಿಮೆಂಟಲ್ ಡೈಲಾಗ್ ಹೊಡೆದು ನನ್ನ ಎಮೋಷನಲ್ ಮಾಡ್ಬಿಟ್ಟಿ. ಹ್ಮ್ ನಿನಗ ರೂಮ್ ಕೊಡ್ಬೇಕಂತ ಡಿಸೈಡ್ ಮಾಡೇನಿ, ಆದ್ರ ನನ್ನ ಒಂದಿಷ್ಟು ರೂಲ್ಸ್ ರೆಗ್ಯುಲೇಷನ್ಸ್ ಅದಾವ. ನೀನ್ ಅದಕ್ಕೆ ಬದ್ಧನಾಗಿದ್ರ ನಾನ್ ನಿನಗ ರೂಮ್ ಕೊಡ್ತೇನೆ.
ಏ ನಿಮ್ಮ ಅದೇನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೇಳ್ರಿ, ನಾ ಎಲ್ಲ ಒಪ್ಕೊ ಒಪ್ಕೋತೀನಿ.
ಹೌದಾ?
ಹಾ
ಈಗ ನೋಡು, ನನಗ ಮಾತ್ರ ತಿಂಗಳ ತಿಂಗಳ ಕರೆಕ್ಟ್ ಆಗಿ ಬಾಡಿಗೆ ಬಂದು ಮುಟ್ಟಬೇಕು. ನೀ ಏನ್ ಮಾಡ್ತೀಯೋ ಬಿಡ್ತೀಯೋ ನನಗ್ ಗೊತ್ತಿಲ್ಲ. ಕರೆಂಟ್ ಬಿಲ್ಲು, ನೀರ್ ಬಿಲ್ಲು ತಿಂಗಳ ತಿಂಗಳ ಕ್ಲಿಯರ್ ಇರಬೇಕು. ಆಮೇಲೆ ಹೇಳ್ತಾನೆ ಕೇಳ, ಇದನ್ನ ಕರೆಕ್ಟಾಗಿ ಕೇಳಿಸ್ಕೋ. ನೀ ಹೊರಗೆ ಹೋಗುದು ಒಳಗ್ ಬರುದು ಇನ್ ಟೈಮಿಗೆ ಬರ್ಬೇಕು, ಇನ್ ಟೈಮಿಗೆ ಹೋಗ್ಬೇಕು, ಆಯ್ತಾ? ಐದು ನಿಮಿಷ ಹೆಚ್ಚು ಕಡಿಮೆ ಆದ್ರೂ ನಾ ಗೇಟ್ ಲಾಕ್ ಮಾಡ್ತೇನೆ. ಹರಿ ಬ್ರಹ್ಮ ಬಂದ್ರು ನಾ ಗೇಟ್ ಕದ ತೆಗಿಯಂಗಿಲ್ಲ. ನೀನು ಹೊರಗ ಮಕ್ಕೋಬೇಕಾಕತಿ.
ಎಲ್ಲದಕ್ಕಿಂತ ಹೆಚ್ಚಾಗಿ ಇಂಪಾರ್ಟೆಂಟ್ ಪಾಯಿಂಟ್ ಕೇಳಿಸ್ಕೊ. ರೂಮ್ನ್ಯಾಗ ಆ ಹುಡುಗರು ಈ ಹುಡುಗರು ಅಂತೇಳಿ ಕರ್ಕೊಂಡು ಬಂದು party ಮೋಜು ಮಸ್ತಿ ಮಾಡಂಗಿಲ್ಲ. ಮೊದ್ಲೇ ಮಾತು ಹುಡುಗರ್ನ ಮನೆಗೆ ಕರ್ಕೊಂಡು ಬರಂಗಿಲ್ಲ. ನೀನಾತು ನಿನ್ನ ರೂಮ್ ಆಯ್ತು, ನೀವು ಒಬ್ಬರ ಇರಬೇಕು. ಅದೇನೋ ಅಂತಾರಲ್ಲ, ಕಂಬೈನ್ ಸ್ಟಡಿ ಕಂಬೈನ್ ಸ್ಟಡಿ ಅಂತೇಳಿ ಹುಡುಗರ್ನ ಹುಡುಗಿಯರನ್ನ ಕರ್ಕೊಂಡು ಬಂದು ಮೋಜಿ ಮಸ್ತಿ ಮಾಡಂಗಿಲ್ಲ. ಟಾಯ್ಲೆಟ್ನಾಗ ಹೋಗಿ ಸಿಗರೇಟ್ ಸೇದಂಗಿಲ್ಲ, ಸಿಂಕ್ನಾಗ ಗುಟ್ಕಾ ತಿಂದು ಉಗುಳಂಗಿಲ್ಲ, ಎಲ್ಲಡಿಕೆ ತಿಂದು ಎಲ್ಲಿ ಬೇಕಂದಲ್ಲಿ ಉಗುಳಂಗಿಲ್ಲ.
ಹೇ ಇಲ್ರಿ ಸರ, ಅಂತ ಕೆಟ್ಟ ಚಟ ನನಗಿಲ್ರಿ.
ಹಾ, ಇವಕ್ಕೆಲ್ಲ ನೀವು ಒಪ್ಕೊಳಂಗಿದ್ರ ಈ ಮನ್ಯಾಗ ನಿನಗ ಜಾಗ ಐತಿ, ಇಲ್ಲ ಅಂತಂದ್ರ ಬಂದ ದಾರಿಗೆ ಸುಂಕಿಲ್ಲ ಅಂತೇಳಿ ವಾಪಸ್ ಹೋಗ್ತಾ ಇರು.
ಹೇ ಇಲ್ರಿ ಸರ, ನಾ ಅಂತ ಹುಡುಗನೇ ಅಲ್ಲ. ನೀವು ರೂಮ್ ಕೀ ಕೊಟ್ಟು ಹೋಗ್ರಿ, ನಾ ಒಳಗ್ ಹೋದ್ನಂದ್ರ ನೆಕ್ಸ್ಟ್ ಬಾಡಿಗೆ ಕೊಡೋ ಟೈಮಿಗೆ ನಿಮ್ ಕಣ್ ಕಾಣಿಸ್ಕೋತೀನ್ರಿ ನಾನ.
ಅಲ್ಲಿ ಮಟ್ಟ ಏನ್ ಮಾಡ್ತಿರ್ತೀವೋ?
ಓದ್ತೀನ್ರಿ ಸರ, ಓದ್ತೀನಿ.
ಹಾ ಹಾ, ಗುಡ್, ವೆರಿ ಗುಡ್.
ಹಾ
ನನ್ನ ಮನೆಗೆ ಬಾಡಿಗೆ ಬರೋನು ಅಂತವನ ಇರ್ಬೇಕಂತೇಳಿ ನಾ ವಿಚಾರ ಮಾಡ್ಕೊಂಡಿದ್ದೆ, ನೀ ಅಂತವನ ಬಂದಿದ್ದೆ. ತಗೋ ಇದನ್ನ ಚಾವಿ, ಇದ ರೂಮ್, ಇಲ್ಲ ನಿನ್ನ ವಾಸ.
ಹಾ ಸರ್. ಹಾ ಹಾ
ಹೋಗು, ಕದ ತಕೊಂಡು ಒಳಗೆ ಹೋಗು.
thank you sir, thank you,
ಹೋಗ್ ಹೋಗು, ದೇವರನ್ನ ಒಳ್ಳೇದ್ ಮಾಡ್ಲಿ. ನಮ್ಮ ಕಡೆ ಹುಡುಗಂತಿದೆ, ಚಂದಂಗ್ ಓದಿ ಮುಂದೆ ಬಾ.
thank you sir.
ಹ್ಮ್, ಹುಡುಗ ನೋಡಕ ಸಂಭಾವಿತಿದ್ದಂಗ ಅದಾನ.
Key ಆದ್ರಿ
ಅರವತ್ತೊಂದ್ ಐತ್ ನೋಡಲ್ಲಿ.
ಅರವತ್ತೊಂದು.
ಹಾ ಹಾ, ಅದ.
Aunty aunty aunty.
ಹೇಳಪ್ಪ. ಓ, ನೀವು ಕೆಳಗಡೆ ಮನೆಗೆ ಬಾಡಿಗೆ ಬಂದಿರೋದಲ್ಲ? ಹಾ ಹೇಳಪ್ಪ.
ಹೌದು aunty, ಒಂಚೂರು ರವಾ ಬೇಕಾಗಿತ್ತು, ಅದು ಉಪ್ಪಿಟ್ಟು ಮಾಡ್ಲಿಕ್ಕೆ ಬೇಕಾಗಿದ್ರೆ aunty.
ರವಾ ಯಾಕೆ? ಮಿಕ್ಕಿರ ಎಲ್ಲ ಸಾಮಾನ್ ಆಯ್ತಾ?
ಮಿಕ್ಕಿದದ ರೀ, ನೀರದ ಉಪ್ಪದ, ಅದ ಒಂಚೂರು ಬಿಸಿ ಮಾಡ್ಬಿಟ್ಟು ರವಾ ಹಾಕ್ಬಿಟ್ಟು ಉಪ್ಪಿಟ್ಟು ತಿಂತೀನಿ ರೀ.
ಏ ಅಷ್ಟಕ್ಕೆ ಹೆಂಗಾಗ್ತೈತಿ? ಎಣ್ಣೆ ಆಯ್ತಾ ರವೆ ಉಪ್ಪಿಟ್ಟು ಮಾಡಕ್?
ಎಣ್ಣೆ ಅದ ರೀ, ದೀಪದ ಎಣ್ಣೆ ಅದ, ಅದೇ ಹಾಕೊಂಡ್ ಮಾಡ್ತೀನಿ.
ಅಯ್ಯೋ ದಡ್ಡ, ದೀಪದ ಎಣ್ಣೆ ಬಂದ್ಬಿಟ್ಟು ದೇವ್ರ ಪೂಜೆಗಷ್ಟೇ ಯೂಸ್ ಮಾಡ್ಬೇಕಪ್ಪ. ಅಡಿಗೆ ಎಣ್ಣೆ ಬಂದ್ಬಿಟ್ಟು ಅಡಿಗೆಗೆ ಯೂಸ್ ಮಾಡ್ಬೇಕು, ಆಯ್ತಾ?
ಹೌದೇನ್ರಿ? ಅದು ಬಿಡ್ರಿ, ನಿಮ್ಮ ಹತ್ರ ಬಂದ್ಬಿಟ್ನಾ ಸಾಸಿವೆ ಕೊಡ್ರಿ, ಉದ್ದಿನ ಬೇಳೆ ಕೊಡ್ರಿ, ಖಾರ ಪುಡಿ ಕೊಡ್ರಿ, ಅರ್ಶಿನ ಪುಡಿ ಕೊಡ್ರಿ ಅಂತ ಹೆಂಗ್ ಕೇಳಿಕ್ ಆಗ್ತದ್ರಿ? ಅದಕ್ಕೆ ಬಿಸಿನೀರ್ಗೆ ಒಂಚೂರ್ ರವಾ ಹಾಕಿ ತಿನ್ಬಿಡ್ತೀನಿ ಬಿಡ್ರಿ.
ಅಯ್ಯೋ ಪಾಪ, ಅದಕ್ಕೆಲ್ಲ ಯಾಕೆ ಚಿಂತೆ ಮಾಡ್ತಿ? ನಾನು ಅವಲಕ್ಕಿ ಭಾತ್ ಮಾಡೀನಿ, ತಂದ್ ಕೊಡ್ತೀನಿ, ಕುಂದುರ್ನಿ ಅಲ್ಲಿ.
ಅಯ್ಯ aunty, ನಮ್ಮೂರವ್ರ ಬಿಟ್ಟು ಅವಲಕ್ಕಿ ಬಾತ್ ಅಂತಿರಲ್ರಿ, ಅದಕ್ ಸೂಸ್ಲಾ ಅನ್ರಿ.
ಹೌದಲ್ಲ, ಸುಸ್ಲಾ ತರ್ತೀನಿ, ಕುಂದ್ರಪ್ಪ ಬಂದೆ.
ಸರಿ aunty. ಆಹಾ, aunty full down to earth ಇದಾರ. ನಾ ಡೌನ್ ಇನ್ ಮ್ಯಾಲ್ ಬಂದ್ರ aunty ನಂಗೆ ತಿಂಡಿ ಹಾಕೊಡ್ತಾರ. ಆಹಾ, ಸೂಸ್ಲಾ ಮಾಡ್ಕೊಡ್ತಾರಂತ. ಒಟ್ಟು ತುಂಬಾ ತಿನ್ಬೋದು. ಈಗ ತಿಂಡಿಗೇನು ತೊಂದ್ರೆ ಇಲ್ಲ. Aunty ಲಘು ತೊಗೊಂಬರ್ರಿ aunty, ತಿನ್ನೋಣ.
ತಗೋಪ, ಊಟ ತಿಂಡಿಗೆಲ್ಲ ಏನ್ ನಾಚ್ಕೋಬೇಡ, ಏನ್ ಬೇಕು ಕೇಳಿ ಹಾಕಿಸ್ಕೊ ಆತಾ?
ಆ, ಸರಿ aunty, ಸರಿ aunty, ಸರಿ aunty.
ನೀರ್ ತಗೋ ಬರ್ತೀನಿ.
ಆಹಾ, ಘಮ್ ಅಂತೈತಿ ಸೊಸ್ಲಾ. ಹಾ ಹಾ, ಸ್ವರ್ಗ. ಇಷ್ಟು ದಿನ ಹೋಟೆಲ್ ತಿಂದು ತಿಂದಿ ಸಾಕಾಗಿತ್ತು. ಈಗ aunty ಕಾಯಿಗಿನ ಸೋಸ್ಲಾ ತಿಂದಿ. ಆಹಾ. aunty, ಒಂಚೂರ್ ನೀರ್ ಕೊಡ್ರಿ, ಹಂಗೆ ಒಂಚೂರು ಮೊಸರು ತೊಂಬರ್ರಿ. ಆ, ಮನಗಂಡದ. ಇನ್ ಮ್ಯಾಲಿಂದ ಇಲ್ಲೇ ಬರೋಣ ತಿಂಡಿ. ದಿನಾ ರವಾ ಕೇಳ್ತೀನಿ.
ಏ ಏನ ನಾಷ್ಟಾ ಕೊಂಬ ಆಫೀಸ್ಗೆ ಹೋಗಕ್ ಲೇಟ್ ಆಕತಿ. ನೀವು ನಾವು ತಿಂಗಳ ತಿಂಗಳ ಬಾಡಿಗೆ ಕೊಡು ಟೈಮಿಗೆ ಬೆಟ್ಟಕ್ಕೇನ್ರಿ ಅಂದವ, ಕರೆಕ್ಟ್ ನಾಷ್ಟಾ ಟೈಮಿಗೆ ಬಂದು ಕುಂತಾನಲ್ಲಿವ. ಏ ತಮ್ಮ, ಏ ಇಲ್ಲೇನ್ ಮಾಡಕತ್ತೀವೋ?
ಹೇ, ಸರ ಕಾಣಿಸಲ್ತೇನ್ರಿ? ನಾಷ್ಟ ಮಾಡಕತ್ತೀನಿ, ಕುತ್ಕೊಡ್ರಿ ನೀವು, ನಾಷ್ಟ ಮಾಡೋಣಂತ.
ನನ್ನ ಮನೆಗೆ ನನಗ ನಾಷ್ಟಾ ಕರಿತಿದ್ದಿ, ಶಬಾಷ್. ಈ ನನ್ನ ಮಗ ಭಾರಿ ಖತರ್ನಾಕ್ ಅದ ನೀವು.
aunty aunty, ಸರ್ಗೊಂಚೂರ್ ನಾಷ್ಟ ಕೊಡ್ರಿ, ಕಾಯಕತ್ತಾರ.
ಆಗ್ಲೇ ನಾನು ಹೆಂಡತಿ ಜೊತೆಗೆ ಅಡ್ಜಸ್ಟ್ ಆಗ್ಯಾನ. aunty ಅಂತಾನ, ಅಕ್ಕಿ ನೋಡಿದ್ರ ನಾಷ್ಟಾ ತಂದು ಕೊಟ್ಟಾಳ. ಇದೇನ ಹಗರ ಗಿರಾಕ್ ಇಲ್ಲಿದು, ಇದನ್ನ ಭಾರಿ ಚಂದ ಹ್ಯಾಂಡಲ್ ಮಾಡ್ಬೇಕು ಇದನ್ನ. ಏ ನಾಷ್ಟಾ ತಗೊಂಡ್ ಬಾಯ್ಲೆ.
ಸೂಸ್ಲಾ ಬಾಳ್ ಚಲೋ ಆಗ್ಯದ್ರಿ aunty.
ನಾವು ಎಲ್ಲೆಲ್ಲಾರ ಏನೇನಾರ ತಿಂದ್ ಹಿಂಗಾಗ್ಯಾನ ಇವ ಗುಳಿ ಹಂಗ. ನಾವು ಇವ ತಿನ್ನು ನೋಡಿ ನನ್ನ ಬಾಯಾಗ ನೀರು ಬರಾಕತ್ತಾವ. ಏ ಲಗುನ ತಗೊಂಬರ.
ತಂದೆ ರೀ, ತಗೋರಿ. ಅವನ ರವಾ ಕೇಳಕ್ ಬಂದ. ನಾ ಏನಂದೆ, ಇವತ್ತೊಂದಿನ ನಾಷ್ಟ ಮಾಡಿ ಹೋಗಪ್ಪ, ಕಾಲೇಜ್ ಹೋಗೋವಲ್ಲ ಅಂತ ಹೇಳಿ ಕುಂದಿರ್ಸಿ ನಾಷ್ಟ ಕೊಟ್ಟಿನಿ. ನೀರ್ ತಗೋ ಬರ್ತೀನಿ.
aunty, ನಂಗೊಂದ್ ಲೋಟ ನೀರ್ ತೊಗೊಂಬರ್ರಿ.
ಹಾ ರೀ, ತರ್ತೀನಿ. ನೀ ಕುತ್ಕೋಪ್ಪ.
ತಿನ್ರಿ ಅಂಕಲ್, ತಿನ್ರಿ, ನಿಮ್ದೇ ಮನಿ ಅನ್ಕೊಂಡ್ ತಿನ್ರಿ.
ನಂದ ಮನೆ, ನೀ ತಿನ್ನ. ಹೆಂಗ ಬಿಳೆ ಪಾರಂ ಹಂದಿದ್ದಂಗ.
ಚಲೋ ಆಗ್ಯದಲ್ಲ?
ಹ್ಮ್ ಚಲೋ ಆಗತ್ತಿನ.
ಅಂಕಲ್, ರಿಮೋಟ್ ಕೊಡ್ರಿ ಒಂಚೂರ, ಕ್ರಿಕೆಟ್ ಮ್ಯಾಚ್ ನೋಡ್ತೀನಿ.
ಬೇಗ ಬೇಗ ತಿನ್ನಪ್ಪ, ಕಾಲೇಜಿಗೆ ಟೈಮ್ ಆಗಂಗಿಲ್ಲ ನಿನಗ.
ಕೊಡ್ರಿ ಅಂಕಲ್, ಒಂಚೂರು ನೋಡ್ ಹೋಗ್ತೀನಿ.
ಈ ತಿಂಗಳ ಕರೆಂಟ್ ಬಿಲ್ ಜಗ್ ಬಂದತ್ತೆ.
ಏ, ಆಫ್ ಯಾಕ್ರಿ ಮಾಡಿದ್ರಿ?
ತಿನ್ನು ನೀನು, ಕಾಲೇಜ್ಗೆ ಹೋಗವ ಲೇಟ್ ಆಕತಿ, ಲಘು ಲಘು ತಿಂದು ಹೋಗ್.
ಏನ್ ಅಂಕಲ್, ಹೌದು, ನೀವ್ ಎಷ್ಟ್ ಗಂಟೆಗೆ ಆಫೀಸ್ ಹೋಗ್ತೀರಿ?
ಅದು ನನ್ನ ಆಫೀಸ್, ನಾ ಎಷ್ಟೊತ್ತಿಗೆ ಹೋದ್ರೂ ನಡೀತೈತಿ.
Thanks ರೀ aunty.
ಲಘು ಲಘು ತಿನ್ನು, ಅಷ್ಟ್ಯಾಕೆ ಸಾವಕಾಶ ತಿಂತಿದಿ? ಕಾಲೇಜ್ಗೆ ಹೋಗಕ್ ಟೈಮ್ ಆಗುದಿಲ್ಲ ನಿನಗ?
ಕಾಲೇಜ್ ಏನ ಹನ್ನೆರಡು ಗಂಟೆ ಮೇಲ್ರಿ ಇರೋದು.
ಹನ್ನೆರಡು ಗಂಟೆ ಕಾಲೇಜ್?
ಹ್ಮ್,
ಅದ್ಯಾ ಸುಡ್ಗಾಡ ಮರಿ ಕಾಲೇಜ್ ಮರ, ಹನ್ನೆರಡು ಗಂಟೆ ಕಲ್ಸವ.
ನೀವು ಬ್ಯಾಡ ಅಂದ್ರ ಹೇಳ್ರಿ, ಇಲ್ಲೇ ಕೂತ್ಕೊಂಡ್ಬಿಡ್ತೀನಂತ.
ಏ ಇಲ್ಲಿ ಕೂತ್ಕೊಂಡೇನ್ ಭಜನಿ ಮಾಡ್ತೇನ? ಹೋಗ್ ಹೋಗ, ಮೊದಲ ಚೆನ್ನಾಗ ಸಾಲಿ ಕಲ್ತ ಉದಾರ ಹೋಗ್.
ಹೋಗ್ತೀನಿ ರೀ, ಹೋಗ್ತೀನಿ. ಹೌದು, ನೀವು ಆಫೀಸ್ಗೆ ಹೋಗ್ರಿ ಅಂಕಲ್, ನಾ ತಿನ್ಬಿಟ್ಟು ನಿಧಾನಕ್ಕೆ ಹೋಗ್ತೀನಂತ.
ನಿಂದು ತಿನ್ನೋದು ನಿಧಾನನ, ಹೋಗುದು ನಿಧಾನನ? ಲಘು ಲಘು ತಿನ್ನ.
aunty ಇನ್ನೊಂಚೂರು ಸುಸ್ಲ ತಗೊಂಬರ್ರಿ.
ಎಷ್ಟು ತಿಂತಾನ ನಮ್ಮ ಮನ್ಯಾಗಿಂದೆಲ್ಲ ಖಾಲಿ ಮಾಡಿ ಹೋಗಂಗ್ ಕಾಣಿಸ್ತೇನೆ.
ಏನೋ ಅಂದಂಗಾಯ್ತು.
ಏನಿಲ್ಲ, ಅದಕ್ಕೆ ಹಾಕಿದ್ ಗುಂಟೂರು ಮೆಣಸಿನ್ಕಾಯಿ ಸೈಡ್ಗೆ ಇಟ್ಟು ತಿನ್ನ ಅಂದೆ, ಮತ್ ಹಿಂದಗಡೆ ಉರ್ದಿತ್ತು.
ಹೇಳ್ರಿ ಅಂಕಲ್, ನೀವು ಜಾಸ್ತಿ ಮಾಡ್ಕೊಂಡು. ಸಾಕ್ರಿ aunty, ಸಾಕು.
ನಿಮಗೆ
ಬೇಡ,
ಯಾಕ್ರಿ ಅಂಕಲ್, ನನ್ ಸ್ವಲ್ಪ ತಗೋಬೇಕಾಗಿತ್ತಲ್ಲ.
ನೀನ್ ತಿನ್ನಪ್ಪ.
ನಾ ತಿಂತೀನಿ ಬಿಡ್ರಿ.
ಹ್ಮ್ ಈ ಗಿರಾಕಿ ನಾ ಹೇಳೋ ಮಟ್ಟ ಹೇಳಂಗ್ ಕಾಣಿಸಂಗಿಲ್ಲ, ನಾನ ಎದ್ದು ಬಿಡ್ತೀನಿ.
ಆಫೀಸ್ ಹೊಂಟ ಅನ್ಸ್ತದ, ಹೋಗ್ಲಿ ಬಿಡು. ನಾ ತಿನ್ಬಿಟ್ಟು ಹೋಗ್ತೀನಿ, ಫುಲ್ ತಿನ್ಬಿಟ್ಟು ಹೋಗ್ತೀನಿ.
ಏ ಇನ್ನು ಇಲ್ಲೇ ತಿನ್ಕೋತ ಕುಂತಿಯಲ್ಲ ಮರ, ಟೈಮ್ ನೋಡಲ್ ಹನ್ನೆರಡುವರೆ ಆತು, ಯಾವಾಗ ಹೋಗವನಿ ಕಾಲೇಜಿಗೆ?
ಹನ್ನೆರಡುವರೆ ಆಯ್ತಾ?
ಹಾ.
ಅಯ್ಯೋ ದೇವ್ರೆ, ಹನ್ನೆರಡು ಮೇಲೆ ಹೋದ್ರ ಹೆಂಗೂ ಕಾಲೇಜ್ ಸೇರ್ಸಂಗಿಲ್ಲ. ನಾ ಇಲ್ಲೇ ಎದ್ಬಿಡ್ತೀನಿ ಬಿಡ್ರಿ, ಆರಾಮಾಗಿ ತಿನ್ಕೊಂಡು ಟಿವಿ ನೋಡ್ತೀನಿ ಬಿಡ್ರಿ. ಒಬ್ನೇ ಕೂತ್ ಕೂತಿ ಬೇಜಾರಾಗ್ತದ ನನಗೂ.
ಏ ತಮ್ಮ, ಕಾಲೇಜ್ಗೆ ಹೋಗಿಲ್ಲ ಅಂದ್ರೆ ಏನಾತ? ಕೆಳಗ್ ನಿನ್ ರೂಮ್ ಐತಿಲ್ಲ, ಅಲ್ಲಿ ಹೋಗಿ ಬುಕ್ ತಗೊಂಡು ಓದ್ಕೊಂತ ಕುಂದ್ರ.
ಅಯ್ಯೋ ಸುಮ್ ಕೊಡ್ರಿ ಅಂಕಲ್, ನಿಮ್ಗೆ ಅರ್ಥ ಹಂಗಿಲ್ಲ ಅವೆಲ್ಲ.
ನಾನ್ ಆಫೀಸಿಗೆ ಹೋದ್ನಂದ್ರ ನನ್ ಹೆಂಡತಿ ಒಬ್ಬಾಕೆ ಇರ್ತಾಳೆ ಈ ಮನ್ಯಾಗ.
ಇರ್ಲಿ ಬಿಡ್ರಿ, ಅವ್ರ ಮನಿ ಪಾಪ ಅವ್ರ ಇರ್ಲಿ. ಅಲ್ಲ, ನಾ ಬಂದಿನಂತ ಪಾಪ ಅವ್ರ ಹೊರಗ್ ಕಳಿಸ್ತೀರೇನ್ರಿ?
ಹ್ಮ್
ಅಲ್ರಿ ಅಂಕಲ್, ಹಿಂಗ್ಯಾಕ್ ಕಂಡು ಸುಟ್ಟು ಬೆಂಕಿಂಗತ್ಲೆ ತಿರ್ಗಾಕತ್ತೀರಿ?
ಅಪ್ಪಿ, ನಾನು ಹೇಳುದು ನಿನಗ ಅರ್ಥ ಆಗೋಲ್ತ ಏನ? ನೀನು ಓದು ಹುಡುಗ, ಚೆನ್ನಾಗ ಕೆಳಗ್ ಕೂತ್ಕೊಂಡು ಅಭ್ಯಾಸ ಮಾಡೋ ಹೋಗಪ್ಪ ಅಂತ ಹೇಳಾಕತ್ತೀನಿ ನಿನಗ.
ಇರ್ಲಿ ಬಿಡ್ರಿ.
ಇರ್ಲಿ ಬಿಡ್ರಿ, ಸ್ವಲ್ಪ ಟಿವಿ ನೋಡ್ತಾನಂತ ಹುಡುಗ, ಪಾಪ ಟಿವಿ ನೋಡ್ಲಿ.
Thanks aunty.
ನೀ ಏನ್ ಬೇಜಾರ್ ಮಾಡ್ಕೋಬೇಡಪ್ಪ.
ಹ್ಮ್
ಆಫೀಸ್ಗೆ ಹೋಗ್ರಿ ಅಂಕಲ್.
ಇದು ಸಪೋರ್ಟ್ ಐತಿ. ಏ ನೋಡ್ತಮ್ಮ, ಇದ ಲಾಸ್ಟ್. ಇನ್ ಮ್ಯಾಲ ನಿನ್ಗೆ ಏನ ಬೇಕಂದ್ರು ನೀ ಕೆಳಗಡೆ ಮಾಡ್ಕೊಂಡು ತಿಂದು ಉಂಡು ಅಲ್ಲೇ ಅಭ್ಯಾಸ ಮಾಡಬೇಕು, ಇಲ್ ಮ್ಯಾಲ್ ಬರಂಗಿಲ್ಲ.
ಆ ಸರಿ ಅಂಕಲ್, ಆಫೀಸ್ಗೆ ಹೋಗ್ರಿ.
ನೀ ಆರಾಮಾಗಿರಪ್ಪ, ಏನು ಬೇಜಾರ್ ಮಾಡ್ಕೋಬೇಡ ಆತ.
ಹ್ಮ್
ಸರಿ aunty, ಹಂಗೆ ಒಂಚೂರು ರಿಮೋಟ್ ಕೊಟ್ಬಿಡ್ರಿ.
ಏನ
ಈಗ ಸದ್ಯಕ್ ಸಾಕ್ರಿ, ಒಂದು ಕಪ್ ಚಾ ಮಾಡ್ಕೊಂಡ್ಬಿಡ್ರಿ, ರಿಫ್ರೆಶ್ ಆಗ್ತೀನ.
ಅಷ್ಟ ತರ್ತೀನಿ, ತರ್ತೀನಿ.
ತೊಗೊಂಬರ್ರಿ aunty.
ಏ ಏಯ್ ಏನ್ ಮಾಡತ್ತಿಲ್ಲ ತಮ್ಮ? ಅದನ್ನೇ ಯಾಕಿಲ್ ತೊಗೊಂಬಂದ್ ಗಲೀಜ್ ಮಾಡಕತ್ತಿ?
ಹೇ ಗಲೀಜ್ ಅಲ್ರಿ ಸರ, ಊಟ ಮಾಡಕ್ ತಗೊಂಡಿನ್ರಿ.
ಹ, ಇದನ್ ತಿಂತಿ, ಕಟ್ಗಿ ತಿಂತಿ?
ಇಲ್ರಿ ಅಂಕಲ್, ಹಂಗಲ್ಲ.
ಹ
ಈ ಕಟ್ಗಿನ ಒಳಗ್ ತಗೊಂಡೋಗಿ ತುಂಡು ತುಂಡಾಗ್ ಪೀಸ್ ಮಾಡಿ ಒಂದ್ ಮೂಲ್ಯಾಗ ಇಟ್ಟಿ, ಎರಡು ದೊಡ್ಡ ಕಲ್ ತಗೊಂಡು ಥಪ್ ಅಂತ ಕೆಳಗಿಟ್ಟಿ ಎರಡನ್ ಜೋಡಿಸಿ ಈ ಮುರ್ದಿರೋ ಕಟ್ಗಿನ ನಡು ಇಟ್ಟಿ ಬೆಂಕಿ ಹಚ್ಚಿ ಅದ್ರ ಮೇಲೆ ಪಾತ್ರಿ ಇಟ್ಟಿ ಅನ್ನ ಇಟ್ಟಿ ಬೇಯಿಸಿ ತಿಂತೀನ್ರಿ.
ಹ್ಮ್ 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 ಈ ಕಟ್ಗಿ ತಗೊಂಡೋಗಿ ನನ್ನ ಬಂಗಾರದಂತ ಈ ಮನ್ಯಾಗ ಇಟ್ಟು ಅದನ್ನ ಕಲ್ ಮ್ಯಾಲ ಇಟ್ಟು, ಆ ಕಲ್ ಮ್ಯಾಲ ಇನ್ನೊಂದೆರಡು ಕಲ್ಲಿಟ್ಟು, ಈ ಕಟ್ಗಿ ಅದ್ರಾಗ ತುರುಕಿ, ಆ ಕಟ್ಗಿಗೆ ಬೆಂಕಿ ಹಚ್ಚಿ ಅದ್ರಾಗ ಅನ್ನ ಬೇಯಿಸ್ಕೊಂಡು ತಿನ್ನವ ನೀನ.
ಹೌದ್ರಿ ಸರ.
ಅದ್ರ ಬದ್ಲಿ ಇಡೀ ಬಿಲ್ಡಿಂಗಿಗೆ ಬೆಂಕಿ ಹಚ್ಚಿಬಿಡ ಲೇ ಹುಚ್ಚಲೌಡೆ.
ಹಾ
ಅಲ್ಲ, ಇಂತ ಬಂಗಾರದಂತ ಮನಿ, ಆ ಗ್ರಾನೈಟ್ ಏನ್ ಕ ಬೆಂಕಿ ಹೊಡೆತಕ್ಕ ಸುಟ್ಟ ಹೋಗ್ಬೇಕ ನಾವ? ಲೇ ನೀ ಯಾವಲ್ಲ ಅವದಿಲ್ಲ ನೀನ? ಅಲ್ಲ, ಗ್ಯಾಸ್ ಐತಿಲ್ಲ ನಂತಲೆ?
ಅಲ್ರಿ ಸರ, ನನಗ್ ಮದ್ವೆ ಆಗಿಲ್ಲ ಅಂತ ರೂಮ್ ಕೊಡ್ಲಿಕ್ಕ ನೀವೇ ಹಿಂದ ಮುಂದೆ ನೋಡಿದ್ರಿ. ಈಗ ಗ್ಯಾಸ್ ಯಾರಿಗ್ ಕೊಡ್ತಾರ? ಈಗ ನನ್ನ ಹತ್ರ ಇರೋದು ಇದು ಒಂದೇ ಆಪ್ಷನ್, ಒಳಗ ತಗೊಂಡೋಗಿ ಅಡ್ಗಿ ಮಾಡಿ ಊಟ ಮಾಡ್ಲೋ ಅಥವಾ ಉಪವಾಸ ಸಾಯ್ಲೋ, ನೀವೇ ಹೇಳ್ರಿ.
ಛ, ನಾನು ಇವನ್ದೊಳೆ ಕತಿ ಆತಲ್ಲೋ ಮರ. ನಾನು ಏನೋ ನಮ್ ಸೈಡಿನ ಹುಡುಗ ಓದ್ಕೊಲಿ ಅಭ್ಯಾಸ ಮಾಡ್ಕೊಲಿ ಅಂತ ಹೇಳಿ ರೂಮಿನ ಬಾಡಿಗೆ ಕೊಟ್ರೆ ಇವನ ಒಂದ್ ದಿನ ಒಂದೊಂದು ಕತಿ ಅಭ್ಯಾಸ. ನೀವು ಏನ್ ಮಾಡುದೀಗ? ಲೇ ತಮ್ಮ, ನಿನಗೊಂದ್ ಎರಡು ದಿವ್ಸದಾಗ ನಾ ಗ್ಯಾಸಿಂದ ಏನಾರ ವ್ಯವಸ್ಥೆ ಮಾಡ್ತೇನೆ. ಅಲ್ಲಿ ಮಠ ನೀ ನಮ್ಮ ಮನ್ಯಾಗ ಊಟ ಮಾಡ.
ಸರ, ಈ ತೊಂದ್ರೆ ನಿಮ್ಗೆ ಯಾಕ್ರಿ?
ಹಂಗಾರ ಇದನ್ನ ತಗೊಂಡೋಗಿ ಅಲ್ಲಿ ಒಳಗಿಟ್ಟ, ಒಳಗ್ ಬೇಡ, ಇಲ್ಲೇ ತಗೊಂಡ್ ಕಡ್ಡಿ ಕೆರೆದ ಬೆಂಕಿ ಹಚ್ಚಿ ಇದನ್ನ ಬ್ಲಾಸ್ಟ್ ಮಾಡಿ ಬಿಡ. ಅವಾಗೇನ್ ತೊಂದ್ರೆ ಆಗೋದಿಲ್ಲ ನನಗ.
ಏನ್ರಿ ಸರ್ ಹಿಂಗ್ಯಾಕ್ ಹೇಳಿತ್ರಿ?
ಲೇ, ನಾ ಏನ್ ಹೇಳಕತ್ತೇನೆ ಅಷ್ಟೇ ಕೇಳ. ಎರಡ ದಿನ ನಿನ್ನ ಗ್ಯಾಸಿನ ವ್ಯವಸ್ಥೆ ಆಗೋ ಮಟಾನು ನಮ್ಮ ಮನ್ಯಾಗ ಊಟ ಮಾಡ ಅಂತ ಹೇಳಿದೆ. ಆ
ಸರಿ ಆಯ್ತ್ರಿ, ನೀವು ಹೇಳಿ ಅಂದ್ಮೇಲೆ ನಾ ಯಾಕೆ ಬೇಡ ಅಂದೆ. ಸರಿ ಬರ್ತೀನಿ.
ಲೇ, ಇದನ್ನ ಎಲ್ಲಿಂದ ತಗೊಂಡ್ ಬಂದಿ ಇದನ್ನ?
ಇಲ್ಲೇ ಹೊರಗೆ ಅಲ್ಲಿತ್ರಿ ತೊಗೊಂಬಂದೆ.
ಮತ್ ನಾ ಇಟ್ಟು ಬರ್ಲಿ?
ಹಾ ಇಟ್ಟು ಬರ್ರಿ, ನಡೀತದ.
ಏಯ್ ಹೋಗಲೇ, ತಗೊಂಡೋಗಿ ಇಟ್ಟು ಬರೋದನ್ನ.
ಸರಿ ಆಯ್ತ್ರಿ.
ಹುಚ್ಚುಳ ಮಗನ್ ಸವಾಸ ಆತಪ್ಪ ಅದು.
ದೇವ್ರ ಅಂತ ಓನರ್ ಸಿಕ್ಕರಪ್ಪ ನನಗ. ದೇವ್ರೇ, ದಿನ ಎರಡು ದಿನ ಚಲೋ ಚಲೋ ಊಟ ಸಿಗ್ತದ ಈಗ. ಎಕ್ಸ್ಕ್ಯೂಸ್ ಮೀ aunty, ಅಡಿಗೆ ಆಗಿದ್ರ ಲಘು ತಾಟ್ಗ್ ಹಾಕೊಂಬರ್ರಿ.
ಅಲ್ಲ ಇವನ್ನ ಏನಪ್ಪಾ ಏನ
aunty, ನಮ್ ಮಾತಾಡೋದಕ್ ನಿಮ್ಗೆ ಸಿಟ್ಟು ಬಂತೇನ್ರಿ? ತಪ್ಪು ತಿಳ್ಕೊಬೇಡ್ರಿ, ನೀವು ನಮ್ಮೋರಂತ ಸ್ವತದಿಂದ ಹೇಳ್ದೆ ರೀ.
ಹಂಗ ನಾ ಏನೋ ಅನ್ಕೊಂಡೆ. ಹಾ ಹೇಳ.
ಅದು ನನ್ಗೆ ಹಸಿವಾಗಿತ್ತಲ್ಲ,
ಹಾ
ಅಡಿಗೆ ಏನಾಗಿಲ್ಲೇನ್ರಿ?
ಅವಾಗ ಆಗಿತ್ತು ಅಡ್ಗೆ.
ನಾನಾಗೆ ಬಂದಿಲ್ರಿ, ಅಂಕಲ್ ಹೇಳೋರು ನಂಗೆ ಊಟಕ್ ಬಾ ಅಂತ.
ಮತ್ತ ಅವ್ರಂದ್ರ
ಆ ಹೌದ್ರಿ, ಅದೇನಾಗಿತ್ತಂದ್ರ ಕೆಳಗ ಕಟ್ಗಿ ಮುರ್ಕೊಂಡು ಒಲಿಗಾಕ್ಲಿಕ್ ಹೊಂಟಿದ್ದೀರಿ.
ಹ್ಮ್ ಹಾ
ಅವಾಗ ಅಂಕಲ್ ಬಂದ್ ಬೈದ್ರು, ಏಯ್ ನಾ ಇರ್ಬೇಕಾದ್ರ ನೀ ಒಲಿ ಅಡಿಗೆ ಮಾಡ್ಬಾರ್ದು, ನಮ್ ಮನಿ ಅದ ಮ್ಯಾಲ್ ಹೋಗಿ ಒಂದು ತಿಂಗಳು ಊಟ ಮಾಡೋನ್ರಿ.
ಒಂದು ತಿಂಗಳಂದ್ರ ಅವ್ವ ಹ್ಮ್ ಹ್ಮ್
ಹ್ಞೂ, ಅದಕ್ ನಾ ಹೇಳ್ದೆ ರೀ, ಒಂದು ತಿಂಗಳು ಪಾಪ ನೀವು ಮಾಡ್ಬೇಡ್ರಿ ಅಂಕಲ್, ನೀವು ತ್ರಾಸ್ ತಗೋಬೇಡ್ರಿ ಅಂತಂದೆ. ಅವಾಗ ಮತ್ತಂದ್ರು, ಏಯ್ ಇದ್ರಾಗ ತ್ರಾಸೆಲ್ಲ ಇಲ್ಲ, ಸುಮ್ಮ ಹೋಗ್ ಮ್ಯಾಲ್ ಊಟ ಮಾಡು, ನೀ ಓದಕತ್ತಿ ಓದ್ಬೇಕು ಅಂತಂದ್ರಿ. ಅಲ್ಲ, ಅವ್ರು ಹೇಳಿದ್ರಂತ ನಾವ್ ಒಂದು ತಿಂಗಳ ನಿಮ್ ಮನ್ಯಾಗ ಬಂದ್ ಹೆಂಗ್ ಊಟ ಮಾಡ್ಲಿಕ್ ಆಗ್ತದ್ರಿ aunty?
ಅದಕ್ಕೇನ್ ಬಿಡಪ್ಪ, ನಾವ್ ಗಂಡ ಹೆಂಡತಿಗ್ ಮಾಡ್ಕೋತೀವಿ, ಅದ್ರಾಗ ನಿನ್ಗೂ ಚೂರ್ ಮಾಡ್ತೇವೆ ಆತ.
Thanks ರೀ aunty, ನಿಮ್ದಷ್ಟು ದೊಡ್ಡ ಮನಸ್ಸು ರೀ. ಬರ್ರಿ aunty ಬರ್ರಿ.
ನಿಧಾನಕ್ ತಿನ್ನ, ಏನ್ ಸಂಕೋಚ ಪಡ್ಬೇಡ ಆತ.
ಸರಿ aunty,
ಏನಾರ ಬೇಕಂದ್ರೆ ಕೇಳಿ ಹಾಕಿಸ್ಕೊ.
ಆ ಸರಿ aunty, ಆಯ್ತು. ಹಾ, ಏನು ಮನಗಂಡದ, ಮುಂಜಾನೂ ಮನಗಂಡ್ ಸುಸ್ಲ ಮಾಡಿದ್ರು, ಈಗ ಎರಡ್ ತರ ಪಲ್ಯ, ಸಾರ, ಅನ್ನ. ಹೌದು, ಚಪಾತಿನೇ ಮಾಡಿಲ್ಲಲ್ಲ aunty? ಚಪಾತಿ ಮಾಡಿಲ್ಲ ಏನ್ರಿ?
ಇಲ್ಲ, ಇವತ್ ಮಾಡಿಲ್ಲ.
ಮಾಡಿಲ್ಲ ಅಂತ ಬಿಡ್ರಿ. ಆಯ್ತು ಬಿಡ್ರಿ aunty, ಅನ್ನದಾಗೆ ಅಡ್ಜಸ್ಟ್ ಮಾಡ್ಕೋತೀನಂತ. ಆಹಾ, ಏನ್ ಮಸ್ತ್ ಅದ ಊಟ, ಲಘು ಲಘು ಮಾಡ್ಬಿಡೋಣ. ಸ್ವರ್ಗ ಮನಗಂಡದ.
ಹ್ಮ್ ತಮ್ಮ, ನಿನಗೇನ್ ಬೇಕೋ ಕೇಳಿ ಹಾಕಿಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ, ಒಟ್ಟ ನಾಚ್ಕೋಬೇಡ.
ಸರಿ ರೀ ಸರ್.
ಏ ಏನ ನನಗೂ ಊಟ ಹಾಕ್ಕೊಂಬ.
ನಾನ್ ನಾಚಿಕೆ ಪಡಂಗಿಲ್ಲ ಸರ್, ಏನಿದ್ರು ಜಬರ್ದಸ್ತ್ ತಿಂತೀನ್ರಿ.
<laughs> ನೀನ್ ನೋಡಿದ್ರ ಗೊತ್ತಾಕತ್ ಬಿಡು ಏನ್ ಕೊಟ್ರು ತಿಂತಿ ಅಂತ ಹೇಳಿ.
ಆ
ಊಟನ ಏನ್ ಕೊಟ್ರು ತಿಂತಿ ಅಂತ ಗೊತ್ತಾಕತಿ.
ಹೌದ್ರಿ. ಅಂದ್ರು ನೀವೇನೇ ಹೇಳ್ರಿ ಸರ, bachelor ಆಗಿ ಹುಟ್ಲೇಬಾರ್ದು.
ಯಾಕೋ ಹಂಗ್ಯಾಕಂತಿದಿ?
ಏನು ಕೊಡಂಗೇ ಇಲ್ಲ ಅಂತಾರ, ಮನಿ ಕೊಡಂಗಿಲ್ಲ ಅಂತಾರ, ಗ್ಯಾಸ್ ಕೊಡಂಗಿಲ್ಲ ಅಂತಾರ, ಸಿಲಿಂಡರ್ ಕೊಡಂಗಿಲ್ಲ ಅಂತಾರ. ಸಾಕಾಗ್ ಹೋಗೇದ್ರಿ ಜೀವನ.
ಅಲ್ಲೇ ಇವನ ಅಲ್ಲೋ, ನಾ ಎಲ್ಲಾ ಕೊಟ್ಟೇನಿ ನಿನಗ, ಇರಾಕ್ ಮನಿ ಕೊಟ್ಟೇನಿ, ಊಟ ಕೊಟ್ಟೇನಿ, ಮತ್ ಇನ್ನೂ ಏನ್ ಕೊಡ್ಬೇಕು ನಿನಗ?
ನೀವಲ್ರಿ ಸರ, ನೀವು ದೇವ್ರಂತವ್ರು, ನಿಮ್ಮಂತ ಓನರ್ ಎಲ್ಲಾ ಬ್ಯಾಚ್ಲರ್ಗೂ ಸಿಗ್ಬೇಕ್ರಿ.
ಹಾ, ಯಾಕೆ ಕರ್ಕೊಂಡ್ ಬಂದ್ಬಿಡು ಎಲ್ಲಾರ್ನು, ಇಡೀ ಊರಾಗಿರೋರ್ನ ಎಲ್ಲಾ ಬ್ಯಾಚುಲರ್ಸ್ನ. ಅವ್ರ ಕರ್ಕೊಂಬಂದ್ ನಾ ಒಳಗಿಟ್ಟು ನಾ ಹೊರಗೆ ಹೋಗ್ತೇನೆ. ಸುಮ್ಮ ಊಟ ಮಾಡು ಮಾರಾಯ.
ಏನ್ರಿ ಸರ್ ಎಷ್ಟು ಅಷ್ಟೇ ಮಾಡ್ತೀರಿ? ಹೌದು, aunty ನಿಮ್ಗೆ ಊಟನೇ ಕೊಟ್ಟಿಲ್ಲ, ಏನ್ ಉಪವಾಸ ಏನ್ರಿ ಇವತ್ ನಿಮ್ದು?
ಹಾ, ನಿನಗ್ ಹೊಟ್ಟೆ ತುಂಬ ತಿನ್ನಿಸಿ ನಾವು ಉಪವಾಸ ಮಕ್ಕೋತೀವಿ. ನಾನು ನನ್ನ ಹೆಂಡತಿ ಆಮೇಲೆ ಊಟ ಮಾಡ್ತೀವಿ, ನೀ ಊಟ ಮಾಡಿ ಹೋಗು.
ಓಹೋ, ಅಂಕಲು aunty ಒಂದೇ ತಾಟ್ನಾಗ ನೀ ಅವ್ರಿಗೆ ತಿನ್ಸುದು, ಅಕ್ಕಿ ನಿಮಗ್ ತಿನ್ಸುದು, ಹಿಂಗ್ ಮಾಡ್ತೀರಿ ಏನ್ರಿ?
ಏ ನಾವ್ ಏನೋ ಒಂದ್ ಮಾಡ್ತೀವಿ, ನೀನ್ ಊಟ ಮಾಡು.
ರೊಮ್ಯಾಂಟಿಕ್ ಕಪಲ್ ನೀವು.
ಇವನು ಅನ್ನಕ್ಕೆ ಹಾಕೊಂಡು ತಿನ್ನು ಸಾರನ್ನ ಮೊಸರು ನೀರು ಕುಡ್ದಂಗ್ ಕುಡಿತಾನಲ್ಲೋ ಮಾರಾಯ. ಇದೇನ್ ಮನುಷ್ಯ ಜಾತಿದು ಏನ್ ದನದ ಜಾತಿದು ಇದು? ಒಂದು ತಿಳಿವಲ್ತು.
ಏನು ಅಂದ್ರಿ?
ಅದೇ ಸಾರ್ ಚಲೋ ಐತನಪ್ಪ ಅಂತ ಕೇಳಿದೆ.
ಕೇಳ್ಬೇಕೇನ್ರಿ, ಅದು ಮನಗಂಡಾಗ್ಯದ.
ಹಾ
aunty ಮಾಡೋ ಎಲ್ಲಾ ಐಟಮು ಮನಗಂಡದರಿ.
ಹ್ಮ್ ಅದಕ್ಕ ಮಾಡ್ಕೊಂಡ್ ಬಂದನಕಿನ್ನ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ gokul raj. ಆತ್ಮೀಯ ಪ್ರೇಕ್ಷಕ ಬಂಧುಗಳೇ, ಆ ಇವತ್ತು ನಾನು ಏನ್ ವಿಷಯ ಹೇಳಕ್ ಬಂದಿನಿ ಅಂತಂದ್ರ, ಈಗಾಗ್ಲೇ ನೀವು ಸಾಕಷ್ಟು ಸರಿ sushil mokashi ಮೀಡಿಯಾದೊಳಗ ನೀವು ನನ್ನ ನೋಡಿದ್ರಿ. ಆ ಚಾನೆಲ್ ನ ಹೊಸದಾಗಿ ರೂಪುಗೊಂಡು ಈಗ ಅದು sushil mokashi Movies ಅಂತ ಆಗಿದೆ. ದಯಮಾಡಿ ಎಲ್ರು ಈ ಚಾನೆಲ್ ನ ನೋಡ್ರಿ, ಆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಚಾನೆಲ್ ನಲ್ಲಿ ಬರತಕ್ಕಂತಹ ಆ ಕಾಮಿಡಿ ಶಾರ್ಟ್ ಮೂವಿಗಳನ್ನ ಶೇರ್ ಮಾಡ್ರಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡ್ರಿ ಅಂತ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Thank you very much.